Shri Guru Charana Saroj Raj, ನಿಜ ಮನ ಮುಕುರು ಸುಧಾರಿ. ಬರಣೌ ರಘುವರ ವಿಮಲ ಯಸು, ಜೋದಾಯಕ ಫಲಚಾರಿ. ಬುದ್ಧಿಹೀನ ತನು ಜಾನಿಕೆ, ಸುಮಿರೌ ಪವನ ಕುಮಾರ್. ಬಲ ಬುದ್ಧಿ ವಿದ್ಯಾ ದೇಹು ಮೋಹಿ, ಹರವು ಕಲೇಶ ವಿಕಾರ. ಜೈ ಹನುಮಾನ್ ಜ್ಞಾನ ಗುಣ ಸಾಗರ್, ಜೈ ಕಪೀಸ ತಿಹ ಲೋಕ ಉಜಾಗರ್. ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತ ನಾಮ. ಮಹಾವೀರ ವಿಕ್ರಮ ಬಜರಂಗಿ, ಕುಮತಿ ನಿವಾರ ಸುಮತಿ ಕೆ ಸಂಗಿ. ಕಂಚನ ವರಣ ವಿರಾಜ ಸುವೇಶ, ಕಾನನ ಕುಂಡಲ ಕುಂಚಿತ ಕೇಸ. ಹಾತ ವಜ್ರ ಧ್ವಜ ವಿರಾಜೆ, ಕಾಂದೆ ಮೂಂಜ ಜನೇವೋ ಸಾಜೆ. ಶಂಕರ ಸುವನ ಕೇಸರಿ ನಂದನ್, ತೇಜು ಪ್ರತಾಪ ಮಹಾಜಗವಂದನ್. ವಿದ್ಯಾವಾನು ಗುಣೀಯತಿ ಚಾತುರ್, ರಾಮ ಕಾಜ ಕರಿಬೇಕೋ ಆತುರ್. ಪ್ರಭು ಚರಿತ್ಯ ಸುನಿಬೇಕೋ ರಸಿಯ, ರಾಮ ಲಖನ ಸೀತಾ ಮನ ಬಸಿಯ. ಸೂಕ್ಷ್ಮ ರೂಪ ಧರಿ ಸಿಯೈ ದಿಖಾವ, ವಿಕಟ ರೂಪ ಧರಿ ಲಂಕ ಜರಾವ. ಭೀಮ ರೂಪ ಧರಿ ಅಸುರ ಸಂಹಾರೆ, ರಾಮಚಂದ್ರ ಕೆ ಕಾಜ ಸಂವಾರೆ. ಲಾಯ ಸಂಜೀವನ ಲಖನ ಜಿಯಾಯಿ, ಶ್ರೀ ರಘುವೀರ ಹರಷಿ ಉರ ಲಾಯಿ. ರಘುಪತಿ ಕಿನ್ಹಿ ಬಹುತು ಬಡಾಯಿ, ತುಮ ಮಮ ಪ್ರಿಯ ಭರತಹಿ ಸಮ ಭಾಯಿ. ಸಹಸ ವದನ ತುಮರೋ ಯಶ ಗಾವೈ, ಅಸ ಕಹ ಶ್ರೀಪತಿ ಕಂಠ ಲಗಾವೈ. ಸನಕಾದಿಕ ಬ್ರಹ್ಮಾದಿ ಮುನೀಶ, ನಾರದ ಶಾರದ ಸಹಿತ ಅಹೀಸ. ಯಮ ಕುಬೇರ ದಿಕ್ಪಾಲು ಜಹಾತೆ, ಕವಿ ಕೋವಿದ ಕಹಿ ಸಕೆ ಕಹಾತೆ. ತುಮ ಉಪಕಾರ ಸುಗ್ರೀವಹಿ ಕೀನ್ಯ, ರಾಮ ಮಿಲಾಯ ರಾಜಪದ ದೀನ್ಯ. ತುಮರೋ ಮಂತ್ರ ವಿಭೀಷಣ ಮಾನ, ಲಂಕೇಶ್ವರ.
करबै सब।
ಜೈ ಶ್ರೀರಾಮ್. ಶ್ರೀ ಮಹಾ ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾದ ಪೂಜೆ, ಮಹಾ ಕಡೆ ಕಾರ್ತಿಕೋತ್ಸವ ಇರುತ್ತದೆ. ಇವತ್ತಿನ ದಿವಸ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿಯ ವಿಶೇಷವಾದ ಕಾರ್ತಿಕ ಮಹೋತ್ಸವ ಇರುತ್ತದೆ. 29ನೇ ವರ್ಷದ ಕಾರ್ತಿಕಕ್ಕೆ ವಿಶೇಷವಾದ ಪೂಜೆ, ಬೆಳಿಗ್ಗೆ 8 ಗಂಟೆಗೆ ಮಹಾಮಂಗಳಾರತಿ, ಅನ್ನಪ್ರಸಾದ ಮತ್ತು ನಿರಂತರವಾದ ಪ್ರಸಾದ ಇರುತ್ತದೆ. ಸಂಜೆ 6:30ಕ್ಕೆ ವಿಶೇಷವಾದ ಮಹಾ ಕಾರ್ತಿಕ ಲಕ್ಷ ದೀಪೋತ್ಸವ ಇರುತ್ತದೆ.
ಯುಗ ಸಹಸ್ರ ಯೋಜನ ಪರಭಾನು ಲೀಲ್ಯೋ ತಾಹಿ ಮಧುರ ಫಲ ಜಾನು. ಪ್ರಭು ಮುದ್ರಿಕಾ ಮೇಲಿ ಮುಖ ಮಾಹಿ ಜಲಧಿ ಲಾಂಘಿ ಗಯೆ ಅಚರಜ ನಾಹಿ. ದುರ್ಗಮ ಕಾಜ ಜಗತ್ ಕೆ ಜೇತೆ ಸುಗಮ ಅನುಗ್ರಹ ತುಮರೆ ತೇತೆ. ರಾಮ ದುವಾರೆ ತುಮ ರಖುವಾರೆ ಹೋತು ನ ಆಜ್ಞಾ ಬಿನು ಪೈಸಾರೆ. ಸಬು ಸುಖ ಲಹೆ ತುಮಾರಿ ಶರಣ ತುಮ ರಕ್ಷಕ ಕಾಹು ಕೋ ಡರಣ. आपन तेज तुम्हारो आपे तीनों लोक हाँकते कापे. भूत पिशाच निकट नहीं आवे महावीर जब नाम सुनावै. नासे रोग हरे सब पीरा जपत निರಂತರ ಹನುಮತ ವೀರ. ಸಂಕಟ ಸೆ ಹನುಮಾನ छुड़ावै मन क्रम वचन ध्यान जो लावै. सब पर राम तपस्वी राजा तिनके काज सकल तुम साजा. और मनोरथ जो कोई लावे तास अमित जीवन फल पावै. चारों युग परिताप तुम्हारा ऐ परिसिद्ध जगति उजियारा. साधु संत के तुम रखुवारे असुर निकंदन राम दुआरे. अष्ट सिद्धि नवनिधि के दाता असवर दीन्य जानकी माता. राम रसायन तुम्हारे पासा सदा रहो रघुपति के दासा. तुम्हारे भजन राम को पावे जन्म जन्म के दुख बिसरावे. अंत काल रघुवर पुर जाई जहाँ जन्म हरि भक्त कहाई. और देवता चित्तन धरही हनुमत सेई सर्व सुख करही. संकट किटै मिटे सब पीरा जो सुमिरै हनुमत बलवीरा. जय जय जय।